ಸರ್, ಮಾಲ್ಗಳ ಬಹುತೇಕ ಮನಸ್ಥಿತಿ ಅದೇ ರೀತಿ ಇದೆ. ಯಾಕೆಂತ ಹೇಳಿದ್ರೆ ಐಫೈ ಅವ್ರ ಪ್ರಮುಖವಾದಂಥ ಉದ್ದೇಶನೇ ಲಾಭ ಮಾಡುವಂಥದ್ದು. ಲಾಭ ಮಾಡುವಂಥದ್ದು ಈಗ ಸಾಮಾನ್ಯ ಜನಸಾಮಾನ್ಯ ರೈತರು ಬಂದ್ಬಿಟ್ಟು ಬಂದರೆ ಅವರಿಗೆ ಗಿರಾಕಿಗಳಲ್ಲ, ಅವರಿಗೇನಾದರೂ ಐಫೈ ಬರುವಂಥ ಜನ, ಅದರಿಂದ ಲಾಭ ತರುವಂಥ ಜನನೇ ಮೇನ್ ಟಾರ್ಗೆಟೇ ಬಿಟ್ಟರೆ ಇವತ್ತು ರೈತರಲ್ಲ ಅವರಿಗೆ ಟಾರ್ಗೆಟು.
ನೋಡಿ, ರೈತ ಏನಾರ ದುಡ್ಡು ಕೊಡೋದಿಲ್ಲ, ನನಗೆ ಪುಕ್ಸಟ್ಟೆ ಸಿನಿಮಾ ತೋರಿಸು ಅಂತ ಬಂದಿದ್ನ? ಎಲ್ಲ ತೆರಿಗೆಗಳನ್ನು ಸೇರಿಸಿ ಒಂದು ಲಾಭಾಂಶವನ್ನು ಕೊಟ್ಟು ತಾನೇ ಸಿನಿಮಾ ನೋಡೋಕ್ಕೆ ಬಂದಿದ್ದು, ಪುಕ್ಸಟ್ಟೆ ಬಂದಿಲ್ವಲ್ಲ. ಆದರೆ ನೀನು ಪಂಚೆಯನ್ನು ನೋಡಿ ಅವಮಾನ ಅಂತ ಹೇಳಿ ಅವನ್ನ ವಾಪಸ್ ಕಳಿಸೋದಾದರೆ ಗಂಗಮ್ಮ ತಿಮ್ಮಯ್ಯ ಯಾರು? ಯಾರವರು? ಅವ್ರಿಗೆ ಹುಟ್ಟಿದಂಥ ನಿಮಗೆ ಮಾನ ಮರ್ಯಾದೆ ಬೇಡವಾ? ನಿಮಗೆ ಮರ್ಯಾದೆ ಇದೆಯಾ ನಿಮಗೆ? ಈ ಹೊಸಳ್ಳಿ ಯಾವುದು, ಕುರುಬರಳ್ಳಿ ಯಾವುದು, ಮಾರೇನಹಳ್ಳಿ ಯಾವು, ಇವೆಲ್ಲ ಯಾವುವು? ಇವು ಹಳ್ಳಿಗಳಲ್ವ? ಈಗ ಮಾಲ್ಗಳಾಗಿದ್ದಾವೆ ಅನ್ನೋ ಕಾರಣಕ್ಕೆ ನಿಮ್ಮ ಸ್ಟ್ರಾಟಜಿ ಎಲ್ಲ ಚೇಂಜ್ ಮಾಡ್ತೀರಾ? ಇಡೀ ಕರ್ನಾಟಕದ ದೇಶದ ಪ್ರತಿಯೊಬ್ಬ ನಾಗರಿಕನು ಪ್ರವೇಶ ಮಾಡುವಂಥ ನೀತಿ ಕೆಳಗಡೆ ನಿಮಗೆ ಪರವಾನಗಿ ಕೊಟ್ಟಿರೋದು BBMP. ನಿಮಗೆ ದುರಾಂಕಾರ ಮಾಡಿ ನಿಮಗೆ ಮನಸ್ಸಿಗೆ ಬಂದಂಗೆ ನಡೆಸಿ ಅಂತ ಅಲ್ಲ. ಇದು ವಾರ್ನಿಂಗ್ ಮಾಡ್ತಾ ಇದೀವಿ ಕರ್ನಾಟಕ ಸರ್ಕಾರಕ್ಕೆ. ಇಂಥ ಒಂದು ಉದಾಹರಣೆ ಮೇಲೆ ತಾವು ಕಾನೂನು ಕ್ರಮ ಮುಂದುವರಿಸ್ಬೇಕು. ಇಲ್ಲದೇ ಇದ್ದರೆ ನಾವೇ ಕಾನೂನನ್ನು ಕೈಗೆ ತಗೊಳ್ಳೋ ಕೆಲಸವನ್ನು ನಾವು ಮಾಡ್ತೀವಿ.